ಹಾಳಾದ ಬಸ್ಸು ಇನ್ನೂ ಬರ್ನೇ ಇಲ್ಲ. ಆಗ್ಲಿಂದವ ಕಾಯ್ದು ಸಾಕಾಯ್ತಲ್ಲ. ನಾನು ಜಲ್ದಿಯ ಬರ್ದನೆಯ. ಇನ್ನುವೇ ಎಲ್ಲೇ ಹೋಯ್ತಪ್ಪ, ಇಷ್ಟೊತ್ತು ಬರ್ಬೇಕಾಯ್ತು ಬಸ್ಸು. ಒತ್ತಿಗೆ ಸರಿಯಾಗಿ ಬರಕಿಲ್ಲ ಈ ಊರಲ್ಲಿ, ದೊಡ್ಡರಗುದು ಊರಲ್ಲಿ. ಒಂದು ನೆಟ್ಗೆ ಬಸ್ ಹಾಕಕ್ಕಾಯ್ಕಿಲ್ವೇನೋ ಅದ್ರದ್ದು ನನ್ನ ಮಕ್ಳಿಗೆ. ಓಟ್ ಹಾಕೋವತ್ತಲ್ಲಿ ಬಂದ್ಬಿಡ್ತಾರೆ. ಅಪ್ಪ, ನಿಮ್ಮ ಕೈ ನಿಮ್ಮ ಕಾಲು ಹಿಡಿತೀನಿ, ನಿಮ್ಮ ಕೈ ಹಿಡಿತೀನಿ, ನಿಮ್ಮ ಪಾದ ನಮ್ಮ ತಲೆ ಮೇಲೆ ಅನ್ಕೊಂಡು ಬಂದ್ಬಿಡ್ತಾರೆ ಓಟ್ ಹೊತ್ತಲ್ಲಿ. ಈಗ ಯಾವ ನನ್ನ ಮಗನುವೇ ಸದ್ದು ಇಲ್ಲ, ಸುಳಿನೂ ಇಲ್ಲ. ದರ್ದ್ರು ನನ್ನ ಹಟ್ಕಡ ಆಗ್ಬೇಕಾಯ್ತದೆ. ನಮ್ಮ ಕೈ ಕಾಲೆಲ್ಲ ಹಿಡಿಯಕ್ಕೆ ಆಗ್ಬೇಕಾಯ್ತದೆ, ಬರ್ತಾರೆ. ಈಗೇನಕ್ಕೆ ಬಂದರು? ಈಗ ಗೆತ್ಕೊಂಡು ಮಾಡ್ಕೊಂಡು ಹೋಗೋರಲ್ಲ. ಹಾಗಂತುವೇ ಗುರ್ತಿಲ್ಲ, ಪರಿಚಯ ಇಲ್ಲ. ಇರೋರ್ ಕಾಲ್ನೆಲ್ಲ ಬಿಡಾಕೋಯ್ತಾರೆ. ಈಗ ಬಂದು ಮಸಿಯ ಕಾಯ್ಕಿಲ್ವಾ ಅವ್ರಿಗೆ? ದರ್ದು ನಾನು ಹಾಟ್ಕಳ್ದಿರ್ಗೆ. ಓ, ಹಂಗೆ ಮಾಡಿಸ್ಕೊಡ್ತೀವಿ, ಹಿಂಗೆ ಮಾಡಿಸ್ಕೊಡ್ತೀವಿ, ನಿಮ್ಮೂರಿಗೆ ರೋಡ್ ಮಾಡ್ಕೊಡ್ತೀವಿ, ಕುಡಿಯೋ ನೀರು ತತ್ತೀವಿ, ಕರೆಂಟ್ ಕೊಡ್ತೀವಿ ಅಂತಾರೆ. ಏನೂ ಇಲ್ಲ, ಎಲ್ಲ ಅಲ್ಲಲ್ಲೇ ಬಿದ್ದಿರ್ತವೆ ದರ್ದು ನಾನು ಹಾಟ್ಕಳ್ದಿರು. ನೆಟ್ಗೊಂದು ಬಸ್ ಬಿಡಾಕಿಲ್ಲ, ಬಸ್ನು ಹಾಕಕ್ಕಿಲ್ಲ. ಒಂದು ಬಸ್ ಹಾಕಕ್ಕೆ ರೋಗ ಬಂದಿದ್ದದ? ಹಾಕಿರೋ ಬಸ್ಸಾರು ನೆಟ್ಟಿಗೆ ಬಂದವ ಸರಿ ಹೊತ್ತಿಗೆ, ಅವು ಬರಾಕಿಲ್ಲ. ಸುಮ್ಮನೆ ಕಾದು ಕಾದು ಸಾಕಾಯ್ತದೆ ನನ್ನ ಕಷ್ಟ ನನಗೆ ಅಲ್ಲಿ. ಈಗ ಒಂದು ಬಸ್ ಬಂದ್ಬಿಟ್ರೆ ಸಾಕು ಕಣಪ್ಪ, ತಗಿ ಎತ್ತಾಗ ತೋಚ್ತದಾಗ ಹೊಂಟೋಯ್ತೀನಿ. ಹೆಂಗಿದ್ರು ಫ್ರೀ ಬಸ್ ಪಾಸ್ ಬಿ ಫ್ರೀ ಅದಲ್ವಾ ಬಸ್ಗೆ? ಹೆಂಗಿದ್ರು ಎಲ್ಲಿಗೆ ಬರ್ತದೆ ಮನ್ಸರಿಗೆ ಹೊಂಟೋಯ್ತೀನಿ. ಹೆಂಗಿದ್ರು ಬಟ್ಟೆ ಗಿಟ್ಟೆಲ್ಲ ತುಂಬ್ಕೊಂಡಿವ್ನಿ. ಯಾವ್ದಾದ್ರು ದೇವಸ್ಥಾನ ಹೋಗಿ ದರ್ಸ್ಕಿಸ್ನ ಮಾಡ್ಕೊಂಡು ಅಲ್ಲೇ ಒಂದು ವಾರ ಕಾಲಗೆಲ್ಲ ಕಳ್ಕೊಬರ್ತೀನಿ. ನನಗೆ ಐಕಿಲ್ಲ ಇಲ್ಲಿ ಹಿಂಸೆ, ಚಿತ್ರ ಹಿಂಸೆ ತಡ್ಕೊಂಡು ಕುತ್ಕೊಳ್ಳೋಕೆ ನನಗೆ ಐಕಿಲ್ಲ. ಹೋಗಿದ್ದು ಒಂದು ವಾರ 15 ದಿವಸ ಇದ್ಬಿಟ್ಟು ಬಂದ್ಬಿಡ್ತೀನಿ. ಹೋಗೋನ್ ಗುಸಿ ಸಮಾಧಾನ ಮಾಡಬೇಕು. ಚಾರ್ಜರ್ ಹಾಕೊಂಡು ಹಾಕೊಂಡಿಲ್ವೋ ಕಣ್ಣಲ್ಲ. ಏನಾಯಿತು? ಹಾಕೊಂಡು ಹಾಕೊಂಡಿಲ್ವೋ ಚಾರ್ಜರ್? ಹಾಕೊಂಡಿದ್ರಾರು ಆಯ್ತಿತ್ತು. ಅಯ್ಯೋ ಭಗವಂತ, ಅದೆಲ್ಲಿಟ್ನು? ಲೇ ಮೀನಾ, ಓ ಬಮ್ಮ ಬಾ. ಏನ್ ಲೇ ಮೀನಾ, ನೋಡಿ ಬಾರಿ ದಿವಸ ಆಗಿತ್ತಲ್ಲ, ಬಸ್ ಸ್ಟ್ಯಾಂಡಲ್ಲಿ ಕೂತ್ಬಿಟ್ಟಿದಿ. ಊರ್ಗೆ ಹೋಗ್ಬೇಕಾಯ್ತು ಕಣಮ್ಮ, ಅದಕ್ಕೆ ಕುತ್ಕೊಂಡೆ. ಏನ್ ಸಮಾಚಾರ ಒಟ್ಕೊಂಡ? ಏನಮ್ಮ ಇವತ್ತು ಬಸ್ಸೇ ಬಂದಿಲ್ವಲ್ಲ? ನಿಮ್ಮ ಅಟ್ಟಿ ಇಲ್ಲೇ ತಾನೆ ಹತ್ರದಲ್ಲಿ? ಓ, ಪಕ್ಕದ ಬೀದಿಲಯ್ಯ. ಬಸ್ ಗಿಸ್ ಹೋಯ್ತಾ ನೋಡ್ದ? ಇಲ್ಲ ಕಣ್ ಮೀನಾ, ಇಷ್ಟೊತ್ತಿಗೆ ಹೋಗ್ಬೇಕಾಯ್ತು. ದಿನ ಇಷ್ಟೊತ್ತಿಗೆ ಹೋಯ್ತಿದ್ದು ಬಸ್ಸು. ಇವತ್ತು ನಾ ಸರಿಯಾಗಿ ನೋಡ್ನೇ ಇಲ್ವಲ್ಲ. ಅದೇ ಇತ್ಲಿಗೆ ಕಸ ಸುರಿಯಕ್ ಅನ್ಬಿಟ್ಟು ಹೋಗಿದ್ದೆ. ಸುರಿದ್ಬಿಟ್ಟು ಅಲ್ಲಯ್ಯ ಬಾಂಡಿಯ ಕುಕ್ಕೆನು ಮಡ್ಬಿಟ್ಟು ಇತ್ತಾಗ ಬಂದೆ. ಕಾಣ್ನಲ್ಲ ನಿನ್ನ, ತಳ ಮಾತಾಡ್ಸ್ಕೊಂಡು ಹೋಗಕ್ಕಾಯ್ತದೆ ಅನ್ಬಿಟ್ಟು. ಏನ್ ನಿಮ್ಮ ಅವ್ವ ಚೆನ್ನಾಗಿದ್ದಾಳ? ನಿಮ್ಮ ಅವ್ವ ನೀವಿಬ್ರುವೆ ಜೊತೆಗೆ ಅಂಟ್ಕತಿರ್ತಿದ್ರಿ, ಎಲ್ಲಿ ಬಿಟ್ಟು ಬಂದೆ ನಿಮ್ಮ ಅವ್ವನ್ನ? ಅಯ್ಯೋ, ಹೊಟ್ಟಿಲ್ಲ ಅವಳೆ ಕನಕ. ಏನು ಊರಿಗೆ ಒಬ್ಳೆ ಹೊಂಟಿದಿ? ನಿಮ್ಮ ಅವನು ಕರ್ಗಿರ್ಕ ಹೋಗ್ಬೇಕು ತಾನೆ? ಅಯ್ಯೋ, ಉಂಗೆ ಕೆಲಸ ಇತ್ತು, ಅದಕ್ಕೆ ಹೋಗಕ್ಕಾಗ್ಲಿಲ್ಲ ಕತೆ. ನೀನೇನಕ ಸಮಾಚಾರ? ಹಂಗಿರೆ ನಮ್ ಈ ಬಸ್ ನಂಬ್ಕೊಂಡ್ರೆ ಇದೆ ಕತೆ. ಆಟ ಗಿಟ ಸಿಗಕ್ಕಿಲ್ವಾ ಇಲ್ಲಿ? ಅಯ್ಯೋ, ಆಟ ಇಲ್ಲಿ ನಿಂತ್ಕೊಳಕಿಲ್ಲ ಕಂತ ತಕೋ. ಈಗ ಫ್ರೀ ಬಸ್ ಮಾಡಿದ್ಮೇಲೆ ಯಾರು ಆಟಕ್ಕೆ ಹೋಯ್ತಿಲ್ಲ. ಅದಕ್ಕೆ ಆಟ ಕಿಟ್ತಾ ಇಟ್ಲು ದೂರಕ್ಕೆ ಹೋಯ್ತವೆ. ಬಾಡಿಗೆಗೆ ಇಲ್ಲ, ಹತ್ರ ಪತ್ರಕ್ಕೆ ಇಲ್ಲಿ ನಿಂತ್ಕೊಳಕಿಲ್ಲ. ಇಲ್ಲಾಂದ್ರೆ ಇನ್ನೊಸಿಯ ಮಧ್ಯಾಹ್ನದ ಹೊತ್ತು ಬರ್ತವೆ ಬಸ್. ಇರಕ್ಕಿಲ್ವಲ್ಲ ಮಧ್ಯಾಹ್ನದ ಹೊತ್ತು, ಆಗ ಬಂದು ನಿಂತ್ಕೊತವೆ. ಈಗ ಬಸ್ ಅದಲ್ಲ, ಬಸ್ ಹೊತ್ತು ಅಲ್ವಾ, ಅದಕ್ಕೆಲ್ಲ ಬಸ್ಗೆ ಹೊಂಟೋಯ್ತವೆ. ಅದಕ್ಕೆ ವೈಕ್ಲು ಆಟ ಗಿಟ ಇಷ್ಟು ಬರಕಿಲ್ಲ ಕಂತಕೋ, ಜಾಸ್ತಿ ಬರಕಿಲ್ಲ. ಪಕ್ಕದೂರದಿಂದ ಆ ಗೇಟ್ ಕಂಟ ಒಂದು ಆಟ ಹೋಯ್ತದೆ. ಅದು ಅದು ಹೋಯ್ತೋ ಏನೋ ಕಾಣೆ, ಅದನ್ನು ನೋಡಿಲ್ಲ ನಾನು. ದಿನ ಹೋಯ್ತದೆ ಇಷ್ಟೊತ್ತಿಗೆ, ಇವತ್ತು ಅಂತೂ ನೋಡ್ನೇ ಇಲ್ಲ ಕಣ್ ಮಾಲ. ಥೂ, ಮಾಲ ಅಂತ ಗೊತ್ತೀವಿ ಮೀನಾ.
ಇನ್ನೇನು ಮೀನ ಸಮಾಚಾರ? ಇನ್ನು ಏನು ಆರಾಮು? ಉಂಕನವ, ನನಗೇನು ಭಾರಿ ಆರಾಮ್ ತಕೋ. ಆ ಮುದ್ಕ ಬಂದು ಅಡ್ಕಾಯಿಸ್ಕೊಂಡು ಭಾರಿ ಆರಾಮಾಗ್ತೀನಿ. ಕೇಳೋ ಚಂದ ನೋಡು, ಕೇಳೋ ಚಂದ. ನನ್ನ ಕಷ್ಟ ನನಗೆ ಯಾರು ಕೇಳ್ಕೊಳ್ಳನೆ? ಎಲ್ಲ ಬರ್ತಾರೆ, ಆರಾಮ ಮೀನ, ಆರಾಮ ಮೀನ ಅನ್ಕೊಂಡು. ನೋಡ್ದ ನನ್ನ ಮಕ್ಕಳು ಎಲ್ಲ. ಈ ಮುದ್ಕಿ ಮುಂಡೆ ಸರಿಲ್ಲ. ಓ, ಎಲ್ಲೆಲ್ಲ ಹೋಗವತ್ತಲ್ಲ, ಇವಳು ಮೊಕ್ಕ ಏನಕ್ಕೆ ನೋಡ್ಕೊ ಕೂತಿದ್ದಾನೆ ನಾನು? ಈ ದರ್ದ್ರ ಮುಂಡೆ ಮಕ್ಕುವ ಓದ್ ಕೆಲಸ ಆದವ ಜನ ಬರ್ತಾಳೆ ಎಲ್ಲಾರು ಹೋಗೋದಕ್ಕೆ. ಮುಖ್ಯವಾಗಿ ಎಲ್ಲಾರು ಹೋಗೋಕ್ಕೆ ಬರೋಕೆ. ಅಪ್ಸಕ್ನ ಮುಂಡೆ ಅಮ್ಮ, ಥೂ, ಬರೀ ಅಪ್ಸಕ್ನ. ಎತ್ತಾಗಿತ್ತಾಗ ಹೋಯ್ತಾರ ಬತ್ತಾಳೆ, ಬಂದ್ಬಿಡ್ತಾಳೆ. ಊರಲ್ಲೆಲ್ಲ ಹಂಗೆ ಇವಳು ಅನ್ನೋದು, ಕಣ್ ಸರಿಲ್ಲ ಅಂತವ. ಇವತ್ತು ಬೇರೆ ಯಾಕೆ ಬಂದ್ಲಪ್ಪ? ಏನು ಗಾಚಾರ ಕಾಯ್ದು ಕೂತಿದ್ದದು ನನಗೆ? ನನಗಂತೂ ಗೊತ್ತಿಲ್ಲ ಕಂತಕೋ. ಅದು ಏನು ಗಾಚಾರ ಕಾದಿದ್ದೋ, ಯಾವುದಕ್ಕೂ ಹುಷಾರಾಗಿರ್ಬೇಕು ನಾನು. ನಮ್ಮ ಹುಡುಗರು ಫೋನ್ ಮಾಡ್ತೀನಿ, ಉಸ್ಕಿ ಸರಾಗಿದ್ದಾಳೋ ಹೆಂಗೋ ಏನೋ ಕಣಯ್ಯ. ಈಗ ಬೇಡ ತಾಳಿ ಅಮ್ಮ, ಉಂಟೋಗ್ಲಿ, ಆಮ್ಯಾಕೆ ಮಾಡ್ತೀನಿ. ಏನು ಮೀನಾ, ಮಾತಾಡ್ಸಿದ್ರು ನೆಟ್ವಾಗ ನೆಟ್ವಾಗ ಮಾತಾಡಕ್ಕೂ ಇಲ್ಲ, ಏನೂ ಇಲ್ಲ. ಒಬ್ಬೊಬ್ಳಯ್ಯ ಗುಯ್ಯಪ್ಪಯ್ಯ ಅನ್ಕತಿದ್ದಿ. ಅದಕ್ಕೆ ಮೀನಾ, ಏನಾಯ್ತು? ಅಯ್ಯೋ, ಏನೂ ಇಲ್ಲ ಕಂತಕಮ್ಮ, ಏನು ಏನೂ ಇಲ್ಲ. ಅದೇ ಸರಿ ಕಣಮ್ಮ, ನಾನು ನಡ್ಕೊಂಡಾರು ಹೋಯ್ತೀನಿ ಕಂತಕು. ಏ, ಬಸ್ ಬಂದದೇನೋ ಕುತ್ಕೊಳ್ಳಿವೆ, ನಡ್ಕೊ ಹೋದಿಯಾ? ಗೇಟ್ ಕಂಟೆ ಓಸಿ ದೂರ ಇದ್ದದ, ಹತ್ತತ್ರ 2-3 ಕಿಲೋಮೀಟರ್ ಅದೇ. ಅಲ್ಲಿ ಗಂಟ ನಡ್ಕೊ ಹೋದಿಯಾ? ಬೇಡಕ, ಸುಮ್ಮನಿರು. ಆಟ ಗೀಟ ಬಂದವೇನೋ, ಅದ್ಕ ಹೋಗುವಂತೆ. ಏ, ಇಲ್ಲೇ ಕುತ್ಕೊಂಡು ಏನು ಮಾಡನೆ? ಬಸ್ ಬಂದದ ಬರಕಿಲ್ವೋ? ಅದು ಇರೋದೇ ಒಂದು ಬಸ್ಸು. ಅದೊಂದು ಬಂದ್ರೆ ಬತ್ತು, ಬರ್ಲಿಲ್ಲ ಅಂದ್ರೆ ಇಲ್ಲ. ಇನ್ನು ಮಧ್ಯಾಹ್ನಕ್ಕೊಂದು ಸಂಜೆಕೊಂದು ಇಲ್ಲ ಹಚ್ಕ ಕುತ್ಕೊಳಕ್ಕಾಗದ ಬಸ್ನೆಲ್ಲವ? ಒತ್ತಾಗೋದ್ರೆ ಒತ್ಕಿತ ಆದದೇನೋ ಕಣಮ್ಮ. ಅದಕ್ಕೆ ಹೋಗೋದ ಅನ್ಕಂಡೆ. ಯಾರ್ದಾರು ಆಟ ಗೀಟ ಇಲ್ಲ ಕೂಟ್ಕಿಟ್ರು, ಯಾರು ಕೂಟ್ಕಿಟ್ರು ಹೋಗೋರು ಇರ್ತಾರೆ. ಗೇಟ್ ಗಂಟೆ ಹೋಗ್ಬೋದಾಗಿತ್ತು. ಅವ್ನು ನೋಡ್ತೀನಿ, ಒಬ್ರು ಕಾಣಿಲ್ಲ, ಒಬ್ರು ಕೂಟ್ರು ಕಾಣಿಲ್ಲ. ಅದಕ್ಕೆ ನೋಡೋದು, ಯಾರಾದ್ರೂ ಕೂಟ್ಕಿಟ್ರು ಕಂಡ್ರೆ ಅದ್ಕ ಹೋಯ್ತಾ ಇರ್ತೀನಿ, ನಡ್ಕೊ ಹೋಯ್ತೀನಿ ಅಲ್ಲಿ ಗಂಟ. ಬಾ, ನಡ್ಕೊ ಹೋದಿಯಾ? ಸರಿ ಕತ್, ಹೋಗು, ಹಂಗೆ ಮಾಡು. ಇನ್ನೇನು ಮಾಡಿ, ಏನು ಕಾಯ್ಕ ಕೂತ್ಕೊಂಡಿಯಾ? ಸರಿ, ನಾನು ಬರ್ತೀನಿ. ನೀನು ಹೋಯ್ತೀನಿ ಅಂತ ಇದ್ದಿಲ್ಲ, ಹೋಗು, ಹುಷಾರಾಗಿ ಹೋಗಿದ್ ಬಾ. ಸರಿ ಕಣ್ಮಿನ, ಬರದ ಮತ್ತೆ? ಸರಿ ಕನಕ. ಹೊಟ್ಟಿಲ್ಲೆಯ ಹತ್ರದಲ್ಲೆಯ, ಬಾ, ನಾಷ್ಟ ಗಿಷ್ಟ ಮಾಡ್ಕೊ ಹೋಗುವೆ. ಏ, ಇಲ್ಲ ಕನಕ, ನಾಷ್ಟ ಗಿಷ್ಟ ಏನು ಬೇಡ, ಮಾಡ್ಕೊ ಬಂದೆ ಎಲ್ಲನೂ. ಅಯ್ಯೋ, ನಮ್ಮ ಹಟ್ಟಿಲಿ ಉಂಡಿರ ನೀವು? ಎಲ್ಲ ದೊಡ್ಡವರಾಗೋದ್ರಿ. ಆಗೇನು ಸಣ್ಣ ಐಕ್ಳಿದ್ದಾಗ ಬರೀವ್ರಿ ಕರೆದ್ರೆ. ಈಗ ಬಂದಿರ, ಬರಕ್ಕಿಲ್ಲ ಮಾಡಕ್ಕಿಲ್ಲ ಅಂತ ತಕೊಳ್ಳಿ. ಜಂಬಾಡ್ತಿದ್ದೀರಿ ಜಂಬಾಡ್ತಿದ್ದೀರಿ ಕತೆ, ಬರೋಕಿಲ್ಲ. ಸರಿ ಕಂತ ತಕೊಳ್ರವ, ನಮ್ಮ ಮನೆ ಬಡವ್ರ ಮನೆಗೆ ಏನಕ್ಕೆ ಬಂದಿರಿ ನೀವು? ಅಮ್ಮ, ಸುಮ್ಮನೆ ಅದಕ್ಕೆ ಗಾಡಿಯೇ ಯಾವತ್ತಾರು ಬರ್ತೀನಿ ಕಂತ ತಕೋ. ಒಟ್ಟಿಗೆ ಇರ್ತೀನಲ್ಲ, ಆಗ ಬರ್ತೀನಿ, ತಲೆಗಿಲ್ಲ ಕೆಡ್ಸ್ಕೋಬೇಡ. ಬಿಡು, ಬರ್ತೀನಂತೆ. ಈಗ ಊರ್ಗೋಯ್ತೆ ಅಲ್ವಾ? ಈಗ ಬಂದು ನೀನು ಹಟ್ಟಿಲಿ ಕೂತ್ಕೊಳ್ಳೋಣ? ಅರ್ಜೆಂಟ್ ಕೆಲಸ ಅದೇ ಅನ್ಬಿಟ್ಟು ಊರ್ಗೋಯ್ತಾನೆ. ಅಟ್ಟಿಗೆ ಬಾ ಅಟ್ಟಿಗೆ ಬಾ ಅಂತ ಇದೆಯಲ್ಲ ನೀನು, ಒಂಚೂರು ಗೊತ್ತಾಯ್ತಿಲ್ವಮ್ಮ ನಿನಗೆ? ಅಯ್ಯೋ, ಸರಿ ಕಂತಕವ, ಅದೇಕವ ಕರೆದ್ರೆ ಕರ್ದೇನು ಕೊಟ್ರೆ ಮೊಲ್ಲಗ್ರ ಆಡ್ತಾರಲ್ಲಂಗ ಆಯ್ತು ಕತೆ. ನಾನು ಬಾ ನಾಷ್ಟ ಮಾಡ್ಕೋಗಂತ ಕರೆದ್ರೆ ಅದಕ್ಕೆ ಹಿಂಗಂತಿದ್ದಿ. ಸರಿ ಕತೆ, ಬಸ್ ಬಂದಿಲ್ವೇನೋ, ಅದಕ್ಕೆ ನಾನು ಕೋಪದಲ್ಲಿದ್ದಿ. ಸರಿ ಕತೆ, ಬಸ್ ಬಂದ್ಮೇಲೆ ಹತ್ಕೊಂಡು ಹೋಗು, ಹುಷಾರು. ಅಲ್ಲ, ಏಳು ನನ್ನ ಜೊತೆಗೆ ಅದಕ್ಕೆ ಕೈಯ ಕೈಯ ಅಂದದ್ದು. ಬಸ್ ಬಂದಿಲ್ಲ ಅಂದ್ರೆ ನಾನೇನು ಮಾಡನೆ? ಊಟ ಕರೆದಿದ್ದು ನಂದೇ ತಪ್ಪ? ನನಗೇನು ಗೊತ್ತಿಲ್ಲ ಕಂತಕವ, ನನಗಂತೂ ಗೊತ್ತಿಲ್ಲ. ಅಲ್ಲ, ಊಟ ಕರೆದಿದ್ದು ನಂದೇ ತಪ್ಪಾಯ್ತಾ? ಅಯ್ಯೋ ಭಗವಂತ, ಎಲ್ಲವ ಹಿಂಗೆ ನನ್ನ ಮೇಲೆ ಹಿಂಗೆ ಗೂಬೆ ಕೂರ್ಸಿದ್ರೆ ಏನು ಮಾಡನೆ ನಾನು? ಕಾಲ ಕೆಟ್ಟೋಯ್ತು ಕಂತಕ, ಒಳ್ಳೆತನಕ್ಕೆ ಬೆಲೆ ಇಲ್ಲ ಈಗ. ಕಾಲ ಕೆಟ್ಟೋಯ್ತು, ಅದಕ್ಕೆ ಕಲಿಯುಗ ಅನ್ನೋದು. ಒಳ್ಳೇದು ಮಾಡಕ್ ಹೋದ್ರುವೆ ನಮ್ಮ ಕಾಲದಲ್ಲೆಲ್ಲವ ಮಾತಾಡ್ಸ್ಬಿಟ್ರೆ ಅಂದ ಚಂದವಾಗಿ ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡಿರೋರು ಇವು ಮಾತಾಡ್ಸಿದ್ರೆ ಕಚ್ಚಕ್ಕೆ ಬರ್ತವೆ.
ಇವಳು ಬೇರೆ ಥು, ಎಲ್ಲೆಲ್ಲಿ ಮಕವ ಕೊತ್ತಿ ಮಕ ನೋಡ್ದಂಗಾಯ್ತು ಎದ್ದ ತಕ್ಷಣದ ಗೂಬೆ ಮಕ ನೋಡ್ದಂಗೆ ಬತ್ತಾಳೆ ಸುಮ್ಮನೆ. ಅತ್ತಾಗಿತ್ತಾಗ ಓದಾಗ್ಲಿಲ್ಲವ. ನಿನ್ ಗೊತ್ತಾಯ್ಕಿಲ್ವೇನೆ ಹುಡ್ಗೊಂದು ಚೂರಾರುವೆ? ಏನು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟೊಳ ಕಣೆ ನನಗೆ. ಸುಮ್ಮನೆ ತಗೆ ಏನು ಜೀವ ತೆಗಿತಾ ಕೂತಾವಳೆ ತಗಿ. ಬಾ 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 ಅನ್ಕೊಂಡು ಏನು ಏನು ತಿಂದಿಲ್ವೇನೋ ನಾನು? ಏನುವೆ ಏನು ಊಟ ಉಂಡೆ 100 ವರ್ಷ ಆಯ್ತೇನೋ. ನನ್ನ ಕಷ್ಟ ನನಗೆ. ಹೆಂಗಾರು ಮಾಡಿ ಕಣ್ಣು ಮರೆಯಾಗಿ ಒಂದಷ್ಟು ದಿವಸ ಹೊಂಟೋಗ್ಬಿಡ್ಬೇಕು ಅಂತ ನಾನು ಬಸ್ಸು ಕೈಗೆ ಕೂತಿದ್ರೆ ಇಲ್ಲಿ ಬೇರೆ ಬಂದು ತಲೆ ತಿಂತ ಕೂತಾವಳೆ. ಇರ ಪುರಾಣನೆಲ್ಲ ಹೊಡ್ಕೊಂಡು ಇವಳನ್ನ ಮಾತಾಡ್ಸು ಅಂತ ಕರೆದ್ರೇನೋ, ಇಲ್ಲ ಅದು ಇದು ಏನು ಹೇಳು ಅಂತ ಅಂದ್ವೇನೋ. ಏನು ಹೇಳ್ದನೆ ಮಾಡ್ದನೆ ಬಂದು ನಾಟಕ ಆಡ್ತಾ ಕೂತಾವಳು ನಾಟಕವ. ಆ ಮೊಕ್ ಬೆಂಕಿ ಸಿಕ್ಕ. ಇನ್ನೊಂದು ಗಳಿಗೆ ಇದ್ದಿದ್ರೆ ಇಲ್ಲೇ ಕಲ್ಲೆತ್ತಿ ತಲೆ ಮೇಲೆ ಹಾಕ್ಬಿಡಿವ್ನಿ ಲೋಪರ್ ಮುಂಡೆಗೆ. ಮುದಬಿ ತಂದು ದರದ್ರ ಮುಖವ ನಂಗೆ ತೋರ್ಸ್ಕೊಂಡು ನಿಂತಾಳು ನೋಡಿ, ಹೆಂಗೆ ತೋರ್ಸ್ಕೊಂಡು ನಿಂತಿದ್ದಾಳು ಅವಳಿಗೆ. ದರ್ದ್ರ ಮುಖವ ಊರವರೆಲ್ಲ ದರ್ದ್ರ ದರ್ದ್ರ ಅಂತ ಬೋಯ್ತಾಳೆ ಮಮ್ಮನ್ನ. ಹತ್ತಾಗಿತ್ತಾಗ ಹೋಗಕ್ಕೆ ಹೋದ್ರೆ ಅವಳ ಮುಖ ನೋಡ್ಕೊಂಡೆ ಹೋಯ್ಕಿಲ್ಲ ಅಂತಿದ್ರಲ್ಲಿ. ಥೂ, ಏನು ದರಿದ್ರ ಕಾದಿದ್ದ ಕಣಪ್ಪ ನನಗೆ ಗ್ರಾಚಾರ ಇವತ್ತು. ಅದಕ್ಕೆ ಬಸ್ ಬಂದಿಲ್ಲ. ಇಷ್ಟೊತ್ತಿಗೆ ಭಾರಿ ದೂರದಲ್ಲಿ ಹೋಗಿರೀನಿ, ಬಸ್ಸೇ ಬಂದಿಲ್ವಲ್ಲ ಹಾಳದ್ದು. ಇನ್ನು ಎಷ್ಟೊತ್ತು ಮಾಡೋದು ಕಾಣೆ, ಏನೋ ಎತ್ತುವೋ. ಅಯ್ಯೋ ದೇವ್ರೇ, ಒಂದು ಜಲ್ದಿ ಒಂದು ಬೇ ಜಲ್ದಿ ಜಲ್ದಿ ಒಂದು ಬಸ್ನಾರು ಕಳಿಸು. ಒಂದಷ್ಟು ದೂರ ಗೇಟ್ ಕಂಟಾರು ಹೋಗಿ ಅಲ್ಲಿ ಕೂಡ್ರು ಪಟ್ರು ಸಿಗ್ತವೆ, ಅಲ್ಲಿ ಗಂಟೆ ಹೆಂಗಾರು ಹೋಯ್ತೀನಿ ತಗೆ.
ಓ, ಮೀನು ಇಲ್ಲೇ ಕೂತವಳೆ. ಅಲ್ಲ, ಎಲ್ಲಿಗೆ ಹೋಗಕ್ಕೆ ಕೂತಿದ್ದವಳು ಕಾಣಲ್ಲ. ಎಲ್ಲಿಗೆ ಹೋಗಕ್ಕೆ ಕೂತಿದ್ದವಳು? ಇದೇ ಒಳ್ಳೆ ಸಮಯ. ನಾನು ಇವ್ರ ಜೊತೆ ಮಾತಾಡಿ ಸಾಕಾಯ್ತು, ಕೇಳಿ ಕೇಳಿ ಸಾಕಾಯ್ತು. ನನಗಂತೂ ಮೀನುನ ಕಳ್ಕೊಳ್ಳೋಕ್ಕೆ ಒಂಚೂರು ಆಸೆ ಇಲ್ಲ. ನಾನು ಕೆಲಸ ಮಾಡಿ ಮುಗಿಸ್ಬಿಡ್ತೀನಿ. ಒಂದು ಕಾರ್ಯ ಮುಗಿದ್ರೆ ಏನು ಮೀನು ನನ್ನವಳು ಅಷ್ಟೇ. ಹ್ಞೂ, ಮೀನು ನನ್ನವಳು ಹೋಗ್ಬೇಕು ಅಂದರೆ ತಾಳಿ ಕಟ್ಟಬೇಕು. ತಾಳಿ ಕಟ್ಟಿದ್ರೆ ಮೀನು ಯಾವತ್ತಿದ್ರು ನನ್ನವಳೆಯ. ಸುಮ್ಮನೆ ನಾನು ಅವಳಿಗೆ ಬೇಡ್ಕೊಂಡು ಕರೆದು ಸಾಕಾಯ್ತು. ಬಡ್ಕೊಂಡೆ ನಾನು, ಮದುವೆ ಆಗದ ಒಪ್ಕೊಂಡು ಮದುವೆ ಆಗದ, ನೀನು ಒಪ್ಕೋ, ಏನು ಕಡಿಮೆ ಆಗ್ತದೆ ಅಂತಾರೆ. ಕೇಳಲಿಲ್ಲ. ಕೇಳಿದ್ರು ಇರಲಿ ಬಿಡು. ನನಗಂತೂ ಮೀನು ಬಿಟ್ಟಿರೋಕ್ಕಾಯ್ಕಿಲ್ಲ. ಏನಾರು ಆಗಲಿ, ಈಗ ಬೊಯ್ಕೊಂಡ್ರೆ ಬೊಯ್ಕೊಳ್ಳಿ, ಚೆನ್ನಾಗಿ ಬೊಯ್ಕೊತಾಳೆ ಮೀನು, ನನಗೆ ಗೊತ್ತು. ಬೊಯ್ಕೊಂಡ್ರೆ ಬೊಯ್ಕೊಳ್ಳಿ, ಸಿಕ್ಕಿಲ್ಲ. ಬೊಯ್ಕೊಂಡ್ರೆ ಇನ್ನೇನು ಮಾಡೋಕ್ಕಾಗದು? ಪ್ರೀತಿಸ್ತಾರು ಎಡ್ತಿಯಾಗಳು ಒಂದೆರಡು ಮಾತು ಬೊಯ್ತಾಳೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಕೂತ್ಕೊಳಕ್ಕಾಗದ? ಹಾಂ, ತಲೆಗಿಲ್ಲ ಕೆಡ್ಸ್ಕೊಳಕ್ ಕೂತ್ಕೊಳಕ್ಕಾಗದ? ಏನೂ ಆಯ್ಕಿಲ್ಲ. ಬೊಯ್ಕೊಂಡ್ರೆ ಬೊಯ್ಕೊಳ್ಳಿ, ನನ್ನ ಕೆಲಸ ನಾನು ಮಾಡ್ಬಿಡ್ತೀನಿ.
ಅಯ್ಯೋ ದೇವ್ರೇ, ಕನ್ಸ್ಕೊಂಡಿದ್ದ ನಿಜ ಮಾಡ್ಬಿಟ್ನಲ್ಲ ಇವ್ನು. ಎತ್ತಿದ ಬೆಂಕಿ ಯಾಕ? ಅಯ್ಯೋ, ನಾನು ಎದೆ ಬಡ್ಕೊಂಡು ನಾನು ಇಲ್ಲೇ ಸತ್ತೋಯ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ರಿಲೇಟಿವ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.